ನಲವತ್ತು ಐವತ್ತು ವರ್ಷದಿಂದ ಅವನು ನನ್ನ ಜಮೀನು ನನ್ನ ಜಮೀನು ಅಂತ ಹೇಳ್ತಿದ್ದ. ನಾವು ಅದನ್ನು ಯಾವುದು ಪರಿಗೆ ಹಾಕ್ಯಂದಂಗೆ ಸಾಮಾನ್ಯವಾಗಿ ಹಿತ್ಲು ಕಟ್ಕೊಂಡಿದ್ವಿ ಗೋಮಾಳ ಅಂತೇಳಿ.
ಇವನ್ನೆಲ್ಲ ಇಲ್ಲೇ ನಾವು ತಡ್ಕೋಬೇಕು, ಮತ್ತೆ ಇನ್ನೆಲ್ಲೂ ನಮಗೆ ಬೇರೆ ಜಾಗನೇ ಇಲ್ಲ.
ಎಲ್ಲ ನಮ್ಮ.
ಅದಕ್ಕೆ ಆ?
ಎಷ್ಟು ಕಾರಣಕ್ಕಿಂತ ಗ್ರಾಮ ಉಳಿಸ್ಬೇಕು ಅಂತ ಹೊರಟಿದ್ದೀವಿ. ಗ್ರಾಮದ ಏನಿದ್ರು.
ಮಂಜಪ್ಪ ಅಂತ ನಾವು ಸ್ವಾಕ್ಷ ಎಸ್ ಬಿ ಸಂಘದ ಅಧ್ಯಕ್ಷರು. ಇದು ನಲವತ್ತು ಐವತ್ತು ವರ್ಷದಿಂದ ಅವನು ನನ್ನ ಜಮೀನು ನನ್ನ ಜಮೀನು ಅಂತ ಹೇಳ್ತಿದ್ದ. ನಾವು ಅದನ್ನು ಯಾವುದು ಪರಿಗೆ ಹಾಕ್ಯಂದಂಗೆ ಸಾಮಾನ್ಯವಾಗಿ ಹಿತ್ಲು ಕಟ್ಕೊಂಡಿದ್ವಿ ಗೋಮಾಳ ಅಂತೇಳಿ. ನಾನೇ ಚೆಕ್ ಡ್ಯಾಮ್ ಕಟ್ಸಿದ್ದಿದ್ದ ಎರಡು ಸಾವಿರದ ಎರಡರಲ್ಲಿ. ನಾನೇ ಗೋವಿಂದಪ್ಪನ ಗೋವಿಂದಪ್ಪನ ಅನುದಾನದಲ್ಲಿ ನಾನೇ ಚೆಕ್ ಡ್ಯಾಮ್ ಕಟ್ಸಿದ್ದು. ಅವಾಗೇನು ಬರಲಿಲ್ಲ. ಆಮೇಲೆ ಈಗ ಹೂಣ್ ಎತ್ತಬೇಕಾದ್ರೆ ಬಂದು ಅಬ್ಜೆಕ್ಷನ್ ಮಾಡ್ದ, ತೊ ಅಳಿಸ್ರಪ್ಪ ಅಂದ್ವಿ. ಏಕಾಏಕಿ ಅಳಿಸಿದ, ಯಾರನ್ನ ಕರೀದಲೆ. ನಿನ್ನೆ ಸಹ ಏಕಾಏಕಿ ಬಂದು ಕಿತ್ತದನಿದ ಗೌರ್ಮೆಂಟ್ ಕಣ. ಅದು ಹೆಚ್ಚು ಕಮ್ಮಿ ಅದು ಏಳು ಲಕ್ಷದ ವರ್ಕು.
ಯಾರು ನೀವು ಮಾಡಿಸಿದ್ದು?
ನಮ್ಮ ಮೆಂಬರ್, ಮಾಜಿ ಮೆಂಬರ್ ಮಾಲಿಂಗಪ್ಪ ಅಂತ.
ಯಾರು ಇರಲಿ ಗ್ರಾಮದಲ್ಲಿ?
ಗ್ರಾಮದಲ್ಲಿ
ಯಾರು ಇರ್ಲಿಲ್ಲ ಕೇಳಬೇಕಾದ್ರೆ?
ಅವ್ರು ಬಂದ ಟೈಮ್
ಕೇಳ್ಬೇಕಾದ್ರೆ ಯಾರು ಇರಲಿಲ್ಲ. ಹೇಳಿ ಕೇಳಿ ಕಿತ್ತಲ್ಲ, ಯಾರು ಇರಲಿಲ್ಲ, ಗೊತ್ತೇ ಇಲ್ಲ.
ಏಕೈಕಿ ಬಂದು ಕಿತ್ತು.
ಏಕಾಏಕಿ ಬಂದು ಕಿತ್ತಿದ್ದಾರೆ.
ಗ್ರಾಮದವ್ರಿಗೆ ಏನು?
ಈ ವಿಶ್ ಇನ್ಫಾರ್ಮೇಷನ್ ಏನೂ ಮಾಡಿಲ್ಲ.
ಮುಂದೆ ಏನು ಮಾಡ್ಬೇಕಂತಿದ್ದೀರಿ?
ಮುಂದೆ ಸ್ಟೇಷನ್ನು ಸರ್ಕಾರ ಇದೆ, ಕೋ ಇನ್ನು ಮುಂದೆ ಅವನು ಏನು ಮಾಡ್ಬೇಕು ಅನ್ನೋದು ಅವನು ಯೋಚನೆ ಮಾಡಲಿ. ಅವನು ಒಬ್ಬ ಕಾಂಟ್ರಾಕ್ಟು, ಕ್ಲಾಸ್ ಒನ್ ಕಾಂಟ್ರಾಕ್ಟ್, ಅವನು ಕಿತ್ತರನು
ನಿಮ್ಮ ಊರವರೆಲ್ಲ ಗ್ರಾಮದವರೆಲ್ಲ ಸೇರ್ಕೊಂಡು ತೀರ್ಮಾನ
ತೀರ್ಮಾನ ಮಾಡಿ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಣ ಅಂತ.
ಅವನು ಈಗ ಹತ್ತು ವರ್ಷದಿಂದಲೂ ನಮಗೆ ಟಾರ್ಚರ್ ಕೊಡ್ತಿದ್ದ. ಅದಕ್ಕೆ ನಾವು ಇಲ್ಲಪ್ಪ, ಅದು ಇದು ನೀ ಹಳ್ಳೈತೆ, ಅದು ನಮ್ಮೂರಿಗೆ ಸೀಮಿತ ಆಗುತ್ತೆ, ನಾವು ಏನು ನೀನು ಅನುವಾಗಿ ಅನುಗುಣವಾಗಿ ಬಂದರೆ ನಾವು ಅದಕ್ಕೆ ಅವ್ರಿಗೆ ಹೇಳಿರುವ ಆತ ಈಗ ದುರ ದೌರ್ಜನ್ಯ ಬಂದು ಕೀಳಿಸಿದ್ದಾನೆ. ಅದು ನಮಗೆ ತುಂಬ ಅನ್ಯಾಯ ಆಗ್ತೈತೆ. ಅದ್ರ ಬಗ್ಗೆ ನಾವು ಏನಾರ ಆಗಲಿ ನಾವು ಹೋರಾಟ ಮಾಡಿ ನಾವು ಅದನ್ನ ನಾವು ಉಳಿಸ್ಕೊಳ್ಳೇಬೇಕು ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಮೆಂಬರ್ಗಳಿಗೆ ಏನಾದ್ರು ಹೇಳಿದ್ರ ಅವರು?
ನಮ್ಮ ಮೆಂಬರ್ಗೆ ನಮಗೆ ನಮಗೇನು ಅವರು ಹೇಳಿರಲ್ಲ. ಇನ್ನೇ ಏಕಾಏಕಿ ಹೇಳ್ದೆ ಕೇಳಿದೆ, ಅವನು ದೌರ್ಜನ್ಯದ ಮೇಲೆ ಎಲ್ಲ ಕಣನೆಲ್ಲ ಕಿತ್ತು ಪರಡಿ ಮಾಡಿ ಇಷ್ಟು ಅನ್ಯಾಯ ಮಾಡಿ ಒಯ್ದಾನೆ. ಅವನು ಎಷ್ಟು ಉದಾಸೀನ ಇಲ್ದೇ ಮಾಡಿ ಅನ್ಯಾಯ ಮಾಡಿ ಹೋಗಿದ್ದಾನೆ. ಇದ್ರ ಬಗ್ಗೆ ನಾವು ಮುಂದಕ್ಕೆ ಏನು ಹೋರಾಟ ಮಾಡಬೇಕೋ ಮಾಡ್ತೀವಿ.
ಈ ಲೈನರ್ ಬೀಳು ಅಂತೇಳಿ ನಮ್ಮೂರಾಗೆ ಈ ಜಾಗ ಇರಲಿಲ್ಲ, ಮನೆ ತಲೆ ಮೇಲೆ ಎಲ್ಲ ಹಂಚ್ಕೊಂಡಿದ್ವಿ. ಇದು ಅವನ ಜಾಗ ಅಂತೇಳಿ ಸುಮಾರು ದಿವ್ಸಗಳಿಂದಲೂ ಹೇಳ್ಕೊಂತಲೇ ಬಂದ. ಆದರೆ ಈ ಜೈನಾರ್ ಬೀಳಿಂದಕ್ಕೆ ಅಳತೆ ಮಾಡಬೇಕಾದ್ರೆ ಪಕ್ಕದವ್ರಿಗೆ ಏನು ಮೆಸೇಜ್ ಕೊಡ್ದಲೇ ಬಂದು ಅವನು ಅಳತೆ ಮಾಡಿದ್ದಾನೆ. ಅಳತೆ ಮಾಡಿದ್ದಾನೆ. ಅವು ನಮ್ಮ ಗ್ರಾಮಕ್ಕೂ ಸಹ ಏನು ಹೇಳೇ ಇಲ್ಲ. ಅವನು ಬ ಫೋರ್ಜರಿಯಾಗಿ ಬಂದು ಇಲ್ಲಿ ಕರ್ಣ ಸರ್ಕಾರಿ ರೌಡಿಸಮ್ ಮಾಡಿ ಇದು ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಅದು ನಾವು ಇದ್ರ ಬಗ್ಗೆ ತು ಹೋರಾಟ ಮಾಡ್ತೀವಿ. ನಾವು ಇದನ್ನು ಎಷ್ಟು ಕಾರಣಕ್ಕೂ ಖಂಡಿಸ್ತೀವಿ, ಎಷ್ಟು ಕಾರಣಕ್ಕೂ ಇದನ್ನ ಬಿಡಲ್ಲ. ನಮ್ಮ ಪ್ರಾಣ ಹೋದ್ರೂ ಇದನ್ನ ಬಿಡೋದಿಲ್ಲ.
ಬಿಡಲ್ಲ, ಜಾಗ ಬಿಡಲ್ಲ.
ಎಷ್ಟು ಕ ಇದು ಈ ಈ ಜಾಗ ಬಿಟ್ಟರೆ ಇನ್ನೆಲ್ಲೂ ನಮಗೆ ದನ ಕರುಗಳು ಆಪ್ಷನ್ಗಳು ಏನೂ ಇಲ್ಲ.
ಹಾಂ, ಇದು ವಕ್ತ ಇದು. ಆಪ್ಷನ್ಸೇ ಇಲ್ಲ, ಕಾರಣ ಇಲ್ಲ, ಜಾಗವೂ ಇಲ್ಲ,
ಅದಕ್ಕೋಸ್ಕರ ಇದು ಉಗ್ರ ಹೋರಾಟವನ್ನು ಮಾಡ್ತೀವಿ. ಇವನ್ನೆಲ್ಲ ಇಲ್ಲೇ ನಾವು ತಡ್ಕೋಬೇಕು, ಮತ್ತು ಇನ್ನೆಲ್ಲೂ ನಮಗೆ ಬೇರೆ ಜಾಗನೇ ಇಲ್ಲ.
ಆಪ್ಷನ್ ಜಾಗವೇ ಇಲ್ಲ ನಮ್ಮ ಊರಿಗೆ.
ಅದಕ್ಕೋ ಹಾಂ
ಎಲ್ಲ ಎಲ್ಲ ಇಟ್ಕೊಂಬಂದಾರೆ,
ಇಷ್ಟೇ ಇಷ್ಟೇ ಗೋಮಾಳ.
ಇದು ಬಿಟ್ಟಿಲ್ಲ,
ಆಮೇಲೆ ಇದ್ರ ಪಕ್ಕದ ತಗೊಂಡಿದ್ವಿ, ನಮ್ಮೂರು ತ ಮನೆ ತಲೆ ಮೇಲೆ ತಗೊಂಡಿದ್ವಿ ಅಂತಂದ್ರೂ ನಮಗೆ ಮೆಸೇಜ್ ಕೊಡ್ದಂಗೆ ಅವನೇ ಬ ಏಕಾಏಕಿ ಬಂದು ಅಳತೆ ಮಾಡಿ ಇದು ದಮಾಲಿಷ್ ಮಾಡಿಬಿಟ್ಟಿದ್ದಾನೆ. ಅದಕ್ಕೂ ಇದ್ರ ಪ ಹೋರಾಟ ಮಾಡ್ತೀವಿ.
ಗೊತ್ತಿರಲ್ಲ ನಮಗೆ, ಅನುಭವ ಇಲ್ಲ, ಓದಿಲ್ಲ, ಬರೋದಿಲ್ಲ, ವಿದ್ಯಾವಂತರಲ್ಲ ನಾವು. ಹಿತ್ಲು ಅಲ್ಲಿ ಏಕಾಗಿ ಜಾಗ ಇತ್ತು, ಕಟ್ಕೊಂಡಿದ್ವಿ. ಕತ್ಕೊಂಡಾಗ ಬಂದು ಹಿತ್ಲು ಬೇರೆನೆಲ್ಲ ಕಿತ್ತಾಕಿ ಹುಲ್ಲೆಲ್ಲ ಪೌಡಿ ಮಾಡಿದ್ದಾರೆ. ಆ ನೋಡಿ ಬನ್ನಿ, ಯಾರಾದ್ರೂ ಬಂದು ನೋಡಿದ್ರು ಕೂಡ ಆ ದನ ಮೇಲೆ ಗೋಮ ನಾವೇನಕ್ಕೆ ಜಾಗ ಯಾರ್ದು ಗೊತ್ತಿರಲ್ಲ, ಏನೂ ಇಲ್ಲ, ನಾವು ಕಟ್ಕೊಂಬಿಟ್ಟಿದ್ವಿ ಅನಿವಾರ್ಯವಾಗಿ. ಹುಲ್ಲನ್ನೆಲ್ಲ ಪೌಡಿ ಮಾಡಿ ಹಿತ್ಲು ಬೇರೆಲ್ಲ ಕಿತ್ತು ಹಾಳು ಮಾಡಿಕ್ಕಿ ಹೋದೆ ನಾವು. ಯಾರು ಹೇಳ್ದಂಗೆ ಕೇಳ್ದಂಗೆ. ಇದಕ್ಕೆ ನಾವೆಲ್ಲ ಬದ್ಧವಾಗಿ ನಮ್ಮ ಗ್ರಾಮದವರು ಉಗ್ರ ಹೋರಾಟ ಮಾಡ್ತಾಯಿದೀವಿ ಅಷ್ಟೇ. ಇನ್ನೇನು ಹುಲ್ಲು ಪೌಡಿ ಎಲ್ಲ ಹುಲ್ಲು ದನ ಕರ ನುಗ್ಗಿ ಎಲ್ಲ ತಿಂತದವೆ. ನಾವು ಅದ ಬೇಲಿ ಹಾಕಕ್ಕಿಲ್ಲ, ಏನೂ ಇಲ್ಲ. ಆಲ್ದಳ್ಳಿ ಕಾಂಟ್ರಾಕ್ಟು ಎಂತದಪ್ಪ ಸುರೇಶ್ ಅಣ್ಣ ಅಂತೇಳಿ ಅವರು ಅದರ ಮಾಡಿದ್ದಾರೆ. ಅವರು ಗ್ರಾಮಕ್ಕೆ ಏನು ತಿಳಿಸಿಲ್ಲ. ನಮ್ಮ ಹುಲ್ಬವನ್ನೆಲ್ಲ ಹಾಳು ಮಾಡಿಕ್ಕಿದ್ದಾರೆ, ಅಲ್ಲಿ ಬೇರೆನೆಲ್ಲ ಕಿತ್ತು ಪೌಡಿ ಮಾಡಿದ್ದಾರೆ. ಅವನದು ಐತಿ ಅಂತ ಹೇಳಿದ್ರೆ ನಾವು ತಕ್ಕಂತಿದ್ವಿ, ಅವಕಾಶ ಕೊಟ್ಟಿದ್ರಿ. ಅವಕಾಶ ಕೊಟ್ಟಿಲ್ಲ ಅವರು. ಏಕ ಬರಗಾಲ ಬಂದೈತೆ, ಮಳೆ ಇಲ್ಲ, ಏನಿಲ್ಲ, ಅಲ್ಲಿ ಹುಲ್ಲು ದನ ಕರುಗಳು ಇಕ್ಕಿನ ಕಷ್ಟ ಹೋದೇಳಿ ಬಂದ ಬೇರೆನೆಲ್ಲ ಕಿತ್ತಾರಲ್ಲ, ಈ ದನ ಕರುಗಳು ಮೇಯ್ತದವ ಅಲ್ಲಿ. ನಾವೇನು ಮಾಡ್ಬೇಕು ಹೇಳ್ರಿ.
ಕೊಂಗೊಳ್ಳಿ ಪಂಚಾಯತಿ ಇಂದ ಹೊಸಮಳ ಕೆ ಕುರುಬಳ್ಳಿ, ನಾನು ಗ್ರಾಮದ ಗೌಡ.
ಏನಂದರೆ ವಿಷಯ, ಆಳದಳ್ಳಿ ಎ ಟಿ ಎ ಟಿ ಸುರೇಶಣ್ಣ ಅಂತ ಬಂದು ನಮ್ಮ ಗ್ರಾಮದ ಇದ್ದ ಜಾಗವನ್ನು ಅಕ್ರಮವಾಗಿ ಮರ ಗಿಡ ಎಲ್ಲ ಕೀಳಿಸಿ, ಎರಡು ಕಣಗಳದ್ದು ಕಣಗಳು ಕೀಳಿಸಿ ರೈತರಿಗೆ ಭಾಳ ತೊಂದರೆ ಮಾಡಿದ್ದಾನೆ. ಇದಕ್ಕೆ ನಮಗೆ ಸರ್ಕಾರ ಒಳ್ಳೆ ರೀತಿ ಇದು ಮಾಡಿಕೊಡ್ಬೇಕು ಅಂತ ಬೇಡ್ಕೊಳ್ತೀವಿ.
ಇದು ಎಷ್ಟು ವರ್ಷದಿಂದ ಕೆಲಸ ಮಾಡಿದ್ರು?
ಇದರಲ್ಲೇ ಒಂದು ಹತ್ತು ವರ್ಷ ಆತಲೆ,
ಮೂವತ್ತು ಇಪ್ಪತ್ತು ವರ್ಷ
ಹತ್ತು ವರ್ಷ ಆಯ್ತು. ಆವಾಗ ಅವ್ರು ಏನೋ ಬಂದಿರಲಿಲ್ಲ ಇಲ್ಲಿ?
ಹತ್ತು ಯಾರೂ ಬಂದಿರಲ್ಲ,
ಈಗ ಬಂದಿದ್ದಾರೆ.
ಯಾರು ಬಂದಿಲ್ಲ,
ಈಗ ಬಂದಾರ್ರಿ.
ಈಗ ಏಕಾಕಿ ಬರಕ್ಕೆ ಅವ್ರ ಕಾರಣ?
ಕಾರಣ ಅಂದರೆ ಅವರೇ ಯಾಕೆ ಬಂದಂಗೆ ಗೊತ್ತಿಲ್ಲ ನಮಗೆ.
ಬಂದಿಲ್ಲ, ಕಾರಣ ಗೊತ್ತಿಲ್ಲ ನಮಗೆ.
ನಮ್ಮ ನಮ್ಮದು ಜಾಗ ಅಂತೇಳಿ ನಾವೇ ಮಾಡೋದು, ಹಳ್ಳದಲ್ಲಿ ನೀರು ನಿಲ್ಲಿಸಬೇಕು ಅಂತೇಳಿ ಹಿಂಬಾಗಿ ನಮ್ಮೂರ ಮೆಂಬರ್ಗಳು ಹೂಣೆತ್ತದು ಏನಾರ ಕೆಲಸ ಮಾಡಲಿ ಅಂತ ನಾವೇ ಬೆಂಬಲಿಸಿದ್ದು. ಅಷ್ಟರೊಳಗೆ ಬಂದು ಅವ್ರನ್ನೂ ತಡೆದ್ದಾನೆ, ಅವ್ರಿಗೂ ತೊಂದರೆ ಮಾಡಿದ್ದಾನೆ ಎ ಟಿ ಸುರೇಶಣ್ಣ ಅಂತ.
ನೀವು ಅಧಿಕಾರಿಗಳಿಗೆ ಏನಾದ್ರು ಇನ್ಫಾರ್ಮೇಷನ್ ಮಾಡಿ
ಅಧಿಕಾರಿಗಳಿಗೆ ಇವಾಗ ಹೋಗೋಣ ಅಂತ ಹೊರಟಿದ್ದೀವಿ, ಹೊಸರು ಹೊರಟಿದ್ದೀವಿ ಎಲ್ಲರೂ.
ಗ್ರಾಮದಿಂದ ಹೊರಟಿದ್ದೀರಾ?
ಹ್ಞೂ, ಗ್ರಾಮದಿಂದ ಹೊರಟಿದ್ದೀವಿ.
ಮುಂದೆ
ಮುಂದೇನೋ ಕ್ರಮ ಜರುಗಿಸ್ತೀವಿ, ಉಗ್ರವಾಗಿ ಹೋರಾಟಿ ಎಷ್ಟು ಕಾರಣಕ್ಕಿಂತ ಗ್ರಾಮಕ್ಕೆ ಉಳಿಸ್ಬೇಕು ಅಂತ ಹೊರಟಿದ್ದೀವಿ.
ಮಾಡ್ತೀವಿ,
ಗ್ರಾಮದ ಏನಿದ್ರು ಒಗ್ಗಟ್ಟಿದ್ದೀವಿ, ಎಂದೂ ಬಿಡಲ್ಲ.
ಗ್ರಾಮದೆಲ್ಲ ಒಗ್ಗಟ್ಟಿದ್ದೀರಾ?
ಬಿಡಲ್ಲ
ಅವು ತೆಂಗಿನ ಸಸಿ ಹಾಕಿರು ಬಿಡಲ್ಲ, ಕೈ ಆಳು ಗಿಡ ಹಾಕಿರು ಬಿಡಲ್ಲ.
ಅವನು.
ಕಿತ್ತು ಹಾಕಿದ್ರು ದನ ಕೊಡ್ತಾರೆ, ದನಗೋಸ್ಕರ ಮಾಡ್ಕೊಂಡಿವಿ ಇದು.